ಸುನಂದ, ಏನು ಮಾಡಕತ್ತಿಲ್ಲ? ಅಲ್ಲ, ಡಾಕ್ಟ್ರ್ ಹೇಳಿಲ್ಲ ನಿನಗೆ ಹೆವಿ ಕೆಲಸ ಮಾಡ್ಬೇಡಂತಿ?
ಅದು ಇದನ್ನ ದೋಸೆಗಂತ ಹಾಕಿದ್ನ್ಯಾ ರೀ, ಅದಕ್ಕೆ ರುಬ್ಬಾಕತ್ತಿದ್ದೆ. ಯಾಕಂದ್ರೆ ಮೈದ್ನಗೂ ಆರಾಮಿಲ್ಲಲ್ಲ, ಅದಕ್ಕೆ ರುಬ್ಬಿ ಇಟ್ವಿ ಅಂದ್ರೆ ಒಂದಿನ ದೋಸೆ ಮಾಡ್ಕೊಡಕ್ಕೆ ಬರ್ತೈತಿ, ಒಂದಿನ ಇಡ್ಲಿ ಮಾಡ್ಕೊಡಕ್ಕೆ ಬರ್ತೈತಿ. ಪಾಪ ಅವರಿಗೆ ರೊಟ್ಟಿ ಸಪ್ಪನ ಬ್ಯಾಳಿ ತಿಂದು ನಾಲಿಗೆ ಜಿಡ್ಡು ಹಿಡ್ದಂಗೆ ಆಗಿರ್ತೈತಿ. ಅದಕ್ಕೆ ಇದಟ್ಟು ಹಿಟ್ಟು ರುಬ್ಬಿಟ್ರಾತಂತ.
ಮಿಕ್ಸರ್ ಇಲ್ಲನ? ಮಿಕ್ಸರ್ನೇ ಹಾಕ್ಬೇಕಿಲ್ಲ?
ಅಯ್ಯೋ, ಮಿಕ್ಸರ್ನೇ ರುಚಿ ಆಗಂಗಿಲ್ಲ ಅಂತ ಅತ್ತಿಯರು ಅದನ್ನಂತಾರ, ಬಡ ಬಡ ರುಬ್ಬಿಡ್ರಿ ಅಂತಂತಾರ, ಅದಕ್ಕೆ ರುಬ್ಬಾಕತ್ತೀನಿ.
ವೈನಿರಿ, ನೀವು ಯಾಕೆ ರಿಸ್ಕ್ ತಗೋತೀರಿ? ಇದೆಲ್ಲ ಎದಕ್ಕೆ ಮಾಡ್ಬೇಕು ನೀವು? ಈ ಟೈಮ್ನ್ಯಾಗ ನೀವು ರೆಸ್ಟ್ ಮಾಡ್ಬೇಕ್ರಿ ವೈನಿ. ರಶ್ಮಿ ಅದಲ್ಲ, ಮಾಡ್ತಾಳ್ಬಿಡ್ರಿ.
ಹಾಂ, ಆಕೆಗೆ ರುಬ್ಬಕದು ಬರಂಗಿಲ್ಲಂತ್ರಿ, ಅದಕ್ಕೆ ನಾನು ರುಬ್ಬಕತ್ತೀನಿ.
ರಶ್ಮಿ, ಏ ರಶ್ಮಿ!
ಮತ್ತೆ ಅದಕ್ಕೆ ಚಲೋ ಮಾಡಿದ್ನೇನ ರಶ್ಮಿ ರಶ್ಮಿ ಅಂತೇಳಿ. ಅಲ್ಲನ ಏ ದೂರ ಇತ್ತವ, ತಣ್ಣಗಿತ್ತು ಜಲಮ, ಮತ್ತು ಜೋಡಾಗ ನೋಡಿವ ಹಿಂಗತಿ ಕಾಟ ಕೊಡ್ತಾನಂತ ಗೊತ್ತಿತ್ತಂದ್ರೆ ಇವ್ನು ಲಗ್ನನ ಹಾಕಿದ್ದಿಲ್ಲ ನಾನು. ಹೇಳ್ರಿ.
ಅಲ್ಲ, ಪಾಪ ವೈನಿಯರು ಪ್ರೆಗ್ನೆಂಟ್ ಅದಾರ, ಅವ್ರ ಕೈಲಿ ಕೆಲಸ ಮಾಡ್ಸಕತ್ತಿ ಇಲ್ಲಿ? ನೀ ರುಬ್ಬ ಅದನ್ನ ಹಿಟ್ಟು.
ಅಯ್ಯ, ನನಗೆ ಇದು ರುಬ್ಬುದು ಕುಟ್ಟುದು ನನಗೆ ಗೊತ್ತಿಲ್ರಿ, ನನಗೆ ಮಾಡಕ್ ಬರಂಗಿಲ್ಲ ಇದು.
ತಿನ್ನ ಕಟ್ಟ ಶನಕಿದಿ ತಗೋ ನೀನು. ಹೌದಾ ವೈನಿ, ನೀವು ಬಿಟ್ಟು ಹೇಳ್ರಿ ಹೇಳ್ರಿ.
ಇಲ್ಲ, ಈಗ ಒಂದು ಅರ್ಧ ಹಿಟ್ಟು ರುಬ್ಬಿ, ನೀನು ಒಂದು ಅರ್ಧ ಐತಿ, ರುಬ್ತೀನಿ ಬಿಡ್ರಿ, ಅದೇನು ನನಗೇನು ವಜ್ಜೆ ಅಲ್ಲ.
ನೀವು ಹೇಳಂದ್ರೆ ಹೇಳ್ಬೇಕಷ್ಟ. ರಶ್ಮಿ, ನೀ ಕುಂದ್ರು.
ಅಯ್ಯ, ನನಗೆ ರುಬ್ಬಕ್ ಬರಂಗಿಲ್ಲ ಅಂತ ಹೇಳಿದ್ನಲ್ಲ.
ನಾ ಕಲಿಸ್ತೀನಿ ಅಂತ ಹಂಗ ಬಿಟ್ಕೊಂತ ಹೋದ್ರ ಹಂಗ ಬಿಟ್ಕೊಂತ ಹೋಗುತ್ತಾ. ನಾ ಹೆಂಗೆ ಹೇಳ್ತೀನಿ ಹಂಗ ರುಬ್ಬು. ಇದೇನು ಬ್ರಹ್ಮವಿದ್ಯೆ ಅಲ್ಲ. ಹಾ, ಹಿಟ್ಟು ರುಬ್ಬದು ಬಾ. ಹಾ ಬಾ, ಮಗ ಏನ್ ನೋಡ್ತಿ ಅಷ್ಟು ದೂರ ಕೂತ್ರ? ಆ ರುಬ್ಬು ತನ ರುಬ್ಬಕ್ಕನ ಬಾ ಮುಂದಕ್ಕ. ಹ್ಮ್ ಹ್ಮ್ ಅದನ್ನ ಕಲ್ಲು ತಿರ್ಗಾಡ್ಸ. ಹಿಂಗ ರೌಂಡ ತಿರ್ಗಾಡ್ಸ, ಅದ್ರಾಗ ಏನ್ ದೊಡ್ಡ ಆಗೋದಿಲ್ಲ. ಒಂದ್ ಕೈಲಿ ಗಾ ಹಿಟ್ಟು ಹಿಂಗ್ ತೊಳ್ತಾ ಹೋಗ್ಬೇಕು. ಹಾ ಹಂಗ. ಹಾ ಜಾನಿ ಹಿಟ್ಟ ಇದ್ರಾಗ ಏನ್ ದೊಡ್ಡ ಆಗದೈತಿ?
ಏನು ಕಾಟ ಯವ್ವ ಇವಂದು. ಅಲ್ಲ, ಆಕೆ ಅಂತ ಚಂದ ಹಿಟ್ಟು ರುಬ್ಬಾಕತ್ತಿದ್ಲು. ಹಾಂ, ಇವ ನನ್ನ ಕರೆದು ಮಾಡ್ಸಕಚ್ಚಿದ ಗನ ಕಾಟವ ಇವನ್ ನನ್ನ ಗಂಡಂದು. ಎಂದ್ ಹೊಕ್ಕತ್ತೇನಿದು, ಎಂದ್ ಆರಾಮಾಕತ್ತೇನೆ ಇದಕ್ಕೆ. ನಾಳೆ ನಾ ಜಮ್ಮು ಕಾಶ್ಮೀರಕ್ಕೆ ಹೋದ್ರು ಅಲ್ಲಿ ಹಿಂಗ ಕೆಲಸ ಹಚ್ತಾನೇನಿವ ನನಗೆ.
ಏನ ಒಟ ಒಟ ಅನ್ನಕತ್ತಿಲ್ಲ, ಕೇಳಿಸುವಂಗ ಹೇಳು.
ಏನೂ ಇಲ್ಲ ರೀ.
ಏ ಅತಿ ಜೋರಾಗಿ ರುಬ್ಬಾರ್ದು, ಮೆಲ್ಲಗ ರುಬ್ಬಬೇಕು. ಹಾ ಹಂಗ.
ಮನ್ಯಾಗ ಮಿಕ್ಸರ್ ಐತಿ, ಮಿಕ್ಸರ್ ಹಾನೆ ಹಾಕಕ್ ಬೇಡ ಅಂತ ಐಕೆ ಬೇಕು ಮುದುಕಿ. ಅಲ್ಲನ ಒಳಗ ರುಬ್ಬಕಂತತನೇ ಇದು. ದೋಸೆ ಹಿಟ್ಟು ಈಕಿ ಸುಣ್ಣಕ್ಕೆ ಹಂಗಾದ, ಈಕಿ ಎದಕ್ಕೆ ಬೇಕೇನು? ತನ್ನ ನನ್ನ ಗಂಡಗೆ ಏನಾರ ಯಾಕೆ ಮಾಡ್ಕೊಡೋ ಅಲ್ನಾಕ ಸುಮ್ಮನಿರಾಕೆ ಎಲ್ಲ ಗಾಂಗ ಅಕ್ಕಿ ನೆನ್ನಿಟ್ಕೊಂಡು ಕುಂತ. ಈಗ ನಾವು ಸಾಯ್ಬೇಕು ನೋಡು.
ವೈನಿ, ನೀವು ರೆಸ್ಟ್ ಮಾಡಿ ಹೋಗ್ರಿ.
ಯವ್ವ, ಕೈ ಬ್ಯಾನೆಗತ್ತಿದ್ ನಂದು. ಹಂಗಾರೆ ಎದ್ದು ಬಾ, ನಾನು ರುಬ್ತೀನಿ.
ವೈನಿ, ಏನು ತಲೆ ಕೆಡಿಸ್ಕೋತೀರಿ? ನಾ ಬೇಕಂದ್ರೆ ಹೆಲ್ಪ್ ಮಾಡ್ತೀನಿ, ನೀವು ಹೋಗ್ರಿ. ಈಗ ಇಂಥ ಪರಿಸ್ಥಿತಿಯಾಗ ನೀವು ಇಂಥದೆಲ್ಲ ಕೆಲಸ ಮಾಡಬಾರ್ದು, ಹೋಗ್ರಿ. ಅಣ್ಣ ಕರ್ಕೊಂಡು ಹೋಗು. ವೈನಿ ಇಲ್ಲಿದ್ರಂದ್ರ ಸುಮ್ಮಿರಂಗೇ ಇಲ್ಲ, ಕರ್ಕೊಂಡು ಹೋಗು ನೀವು ಒಳಗೆ.
ರುಬ್ಬ ಸುಮ್ ಕುಂತ್ರ ಈ ಹಿಟ್ಟು ಸಣ್ಣ ಆಕತೇನ? ಕೈ ಆಡಿಸ್ಬೇಕು. ಕೈ ಆಡಿಸ್ದಾಗ ಹಿಟ್ಟು ಸಣ್ಣ ಆಕತಿ. ಗುಂಡ ಕೈ ಆಡಿಸ್ಬೇಕು. ಹಿಟ್ಟು ರುಬ್ಬಕ್ ಬರಂಗಿಲ್ಲ. ಎಷ್ಟು ಮೈಗಳ್ತನ ನಿನಗ? ನಾನು ಬಂದಾಗಿಂದ ನೋಡಕತ್ತೀನಿ, ಪಾಪ ವೈನಿಯರ್ ಎಷ್ಟು ದಗದ ಮಾಡ್ತಾರ. ನೀನು ಒಂದು ದಗದ ಮಾಡಿ ಗಪ್ನ ಕುಂತು ಬಿಡುದು ಮೂಲಿ ಹಿಡ್ಕೊಂಡು. ಇನ್ನೊಂದು ದಗದ ಮಾಡುವಂಗೆ ಇಲ್ಲ, ಮತ್ತೆ ಹೇಳ್ದಾಗ ಮಾಡುದನ. ಪಾಪ ಅವರು ಪ್ರೆಗ್ನೆಂಟ್ ಅದಾರ. ಇಂಥ ಕೆಲಸ ಎಲ್ಲ ಮಾಡಕ್ ಹಚ್ಚಬಾರ್ದು. ಬುದ್ಧಿಯಲ್ಲಿಟ್ಟಿ ನೀನು.
ತಮಗ್ ನೀರ್ಲಿಕ್ಕಂದ್ರೆ ಇವನ್ನೇ ನಾವು ಮಾಡಂತೇಳಿ ಇವನ ತಾ ಬೇಕಾಗಿ ಮಾಡ್ಕೊಂಡಾರ ಅಲ್ಲನ. ಈಗ ನಮಗಂದ್ರ
ಅವ್ರಿಗೆ ಬೇಕಾಗಿ ಮಾಡ್ಕೊಂಡಾರ. ಅವ್ರಟ ತಿಂತಾರ, ಸುಮ್ಮನೆ ಇರ್ತೀಯ ನೀನು? ಎಲ್ಲಾರ್ಕಿನ್ನ ಮೊದ್ಲ ಹಿಂದಕ್ಕೆ ಸರಿಸಿ ನಾಲ್ಕು ದೋಸೆ ಒಬ್ಬಾಕಿ ತಿಂತಿ. ತಿನ್ನಾಕಟ್ಟ ಶಾಣಕ್ಕೆ ನೀನು, ಮಾಡಕೊಟ್ಟ ಶಾಣಕ್ಕಿಲ್ಲ.
ಅದು ನಮ್ಮೂರ ಜಾತ್ರೆ ಐತಂತ ನಮ್ಮವ್ವ ಫೋನ್ ಹಚ್ಚಿದ್ಲು. ನಾ ಒಂದ್ 8 ದಿನ ಊರಿಗೆ ಹೋಗ್ತೀನಿ.
ಈಗ ಎದಕ್ಕೆ ಹೋಗಿ ಊರಿಗೆ? ಬೇಡ, ನನಗೂ ಆರಾಮಿಲ್ಲ, ನೀನು ಪ್ರೆಗ್ನೆಂಟ್ ಅದಾರ, ಬೇಡ. ನಾನು ನಿಮ್ಮ ಅವರಿಗೆ ನಾನು ಫೋನ್ ಹಚ್ಚಿದಾಗ ನಾನು ಹೇಳ್ತೇನಂತ ಅವರಿಗೆ. ಇಂಥ ಪರಿಸ್ಥಿತಿಯಾಗ ನಾನು ಬಿಟ್ಟು ಹೋಗ್ತೇನೆ, ಸುಮ್ ಕುಂದ್ರು.
ಅಯ್ಯೋ ಶಿವನ, ಇದ್ರದ್ದು ಕಾಟ ತಪ್ಪಿಸ್ಕೊಳಕ್ ಹೋಗ್ಬೇಕಂದ್ರ ಇದು ನನ್ ಬಿಡವಲ್ಲಲ್ಲಿ. ಈ ಜಾತ್ರೆ ಇತ್ತು ಕಡೆ ಕಡೆ ತವ್ರ ಮನೆಗೆ ಹೋಗಿ ಒಂದ್ 8 ದಿನ ತಣ್ಣಗೆ ಇದ್ದು ಬರ್ತಿದ್ದೆ. ಯವ್ವ ರೀ, ಕೈ ನುಸಾಕತ್ತಾವ್ರಿ.
ಮತ್ತು ಕುಂತಲ್ಲೇ ಕುಂತು ಕೈ ಆಡಿಸ್ಲಿಕ್ಕಂದ್ರೆ ಕೈಯಾರ ಅನ್ನಿಸ್ತಾವು, ಕಾಲಾರ ಅನ್ನಿಸ್ತಾವು. ಮತ್ತು ಅವಕ್ಕೆ ವ್ಯಾಯಾಮ ಕೊಡ್ಬೇಕು. ವ್ಯಾಯಾಮ ಕೊಟ್ರೆ ಅವು ನೋವು ಆಗಂಗಿಲ್ಲ, ಏನಾಗಂಗಿಲ್ಲ. ರುಬ್ಬು.
ಎಂತ ಸೋವು ತಕ್ಕೊಂಡ ನೋಡು. ಮನ್ಯಾಗ ಕೆಲಸ ಭಾಳ ಆಗಕತ್ತಾವ ಈಗ. ಗಂಡ ಹೇಳಾಕತ್ತಾನ ಒಲ್ಲೆ ಅನ್ನಕ್ಕೂ ಬರೋವಲ್ದಿಕ್ಕಿಗೆ. ಈಗ ಸೋಗ್ ತಕ್ಕೊಂಡು ತವ್ರ ಮನೆಗೆ ಓಡ್ ಹೋಗ್ಯಾಕಿ. ಗಂಡನ ಕಪಟಿ ಇಡಾಕಿಲ್ಲನೇ ಇದು ಕರಬಾತ್ ಗೇಡಿಗೆ ತವ್ರ ಮನೆಗೆ ಓಡ್ ಹೊಂಟಾಳ. ನಾನು ಅಂಕಡು ಇವ್ರ ತಲೆನ ಹಾಕಂಗಿಲ್ಲವ. ಗಂಡ ಬಲ ಹೆಂಡ್ತಿ ಬಲ. ನಾ ಹೇಳೋಣ ಮತ್ತೆ ಇಕ್ಕಿದ ಮಕ ದಮ್ ಆಗುತ್ತೆ. ನಾ ಏನು ಮಿಸ್ಗಂಗೆ ಇಲ್ಲ. ನನ್ನ ಮಗ ಏನು ಮಿಸಗಬೇಡ ಅಂತ ನಾ ಮಿಸ್ಗಂಗೆ ಇಲ್ಲ. ಏನಾರ ಯಾಕೆ ಮಾಡುವಲ್ರಕ್. ಅಯ್ಯೋ, ನೀ ಅಡಿಗೆ ಮಾಡಕತ್ತೀನ? ಸರಿಯಾ ನನ್ನ ಸೊಸಿ, ನಾ ಮಾಡ್ತೀನಿ. ಯಾರು ಮಾಡಿದ್ರೆ ಏನೈತಿ ಬಿಡ್ರಿ ಅತ್ತಿ. ಮುಂದೆ ನನ್ನ ಮನೆ ಬಂದಿಂದ ಮಾಡೋದೈತೆ ಐತಿವ ಬ್ಯಾಡ ಹೇಳು. ಎಲ್ಲ ಆಗೇ ಹೋಗೈತ್ ಬಿಡ್ರಿ ಅಡಿಗೆ ಮಾಡೋದು, ಇನ್ನೇನೈತಿ. ಅತ್ತಿ ಸೊಸಿ ಏನ ಮೀಟಿಂಗ್ ನಡೆಸಿರಲ್ಲವಾ ಏನಿ? ಏನೂ ಇಲ್ಲವ. ಬಂದಾಗಿಂದ ನನ್ನ ಸೊಸಿನಾರ ಅಡಿಗೆ ಮಾಡ್ತಾ, ಇಲ್ಲ ಅಂದ್ರ ಇನ್ನ ಬೇಕು ಸೊಸಿ ಅದಳಲ್ವಾ ನಿನ್ನ ಮಗಳು ಆಕೆರ ಅಡಿಗೆ ಮಾಡ್ತಾ. ಅದಕ್ಕೆ ಬಿಡ್ರಿ ನಾ ಅಡಿಗೆ ಮಾಡ್ತೀನಿ ಅಂದ್ರೆ ನಾ ಯಾಕಂತಾರವ ಒಟ್ಟ ನನ್ನ ಅಡಿಗೆ ಮಾಡಕ ಬಿಡವಲ್ರು. ಮುಂದೆ ನನ್ನ ಮನೆ ಬಂದಿಂದ ಮಾಡೋದೈತಿವ, ಈಗ ನಾ ಮಾಡ್ತೀನಿ ಬರ್ರಿ ಅಂದ್ರೆ ನಾ ಯಾಕಂತ ನೋಡು. ಮಾಡುವಲ್ರಕ್ ಬಿಡವ. ನೀನು ಈಗ ಆರಾಮಾಗಿ ಎದ್ದಿ ಇದನ್ನ ನಿನಗೇನು ಹೇಳ್ಬೇಕಂತ ನೋಡಿ ಸಕುಬಾಯಿ, ಇವ್ರ ಅಜ್ಜಾರಿಗೆ ಫೋನ್ ಹಚ್ಚವ. ಅಮ್ಮರ ಕೈಲಿ ಹಚ್ಚೋದಕ್ಕಿನ ನೀನ ಹಚ್ಚಿ ಹಿಂಗ್ರಿ ಹಿಂಗೆ ಹಿಂಗೆ ಮಾಡ್ಬೇಕಂತ ಮಾಡಿ ಅಂತೇಳಿ ಹೇಳ್ಬಿಡು. ನಾನು ಅಜ್ಜರಿಗೆ ಫೋನ್ ಹಚ್ಚಿದ್ದೆ, ಹೇಳಿದ್ನ್ಯಾ. ಆದ್ರೆ ಅವ್ರು ಏನಂತಾರ, ನೀವು ಪದ್ಧತಿ ಪ್ರಕಾರ ಬಂದು ಮೊದ್ಲೇಕ ಹಣ್ಣಕಾಯಿ ಇಡ್ರಿ, ಇಟ್ಟು ನಾವು ನಿಮ್ಮ ಮನೆಗೆ ಬರ್ತೀವಿ ಮನೆತನ ನೋಡಕ್ಕೆ. ಹಿಂದೆಗಡೆ ನೀವು ನಮ್ಮ ಮನೆಗೆ ಬಂದು ನಿಶ್ಚಿತಾರ್ಥ ಮಾಡ್ಕೊಂಡು ಹೋಗ್ರಿ, ಇದು ಚಂದ ಅಲ್ಲ ಗಂಡಿನ ಮನೆ ನಿಶ್ಚಿತಾರ್ಥ ಮಾಡ್ಕೊಳೋದು ಅಂತ ಅವ್ರಂತಾರ ನೋಡುವ. ಹೆಂಗೆ ಮಾಡೋದು ಈಗ?
ಅವ್ರು ಹೇಳೋದು ಕರೆನೇ ಐತ್ ಬಿಡು, ಆಟ ಮಾಡೋಲ್ರಕ್ ಬಿಡುವ. ಮತ್ತು ಅವ್ರು ಇಷ್ಟ ಹೆಂಗೈತೆ ಹಂಗೆ ಮಾಡೋಲ್ರಕ್ಕ. ಅತ್ತಿರಿ, ನಾ ಇವತ್ತು ಮಧ್ಯಾಹ್ನದಾಗ ಹೋಗ್ಬಿಡ್ತೀವಿ ರೀ ಅಮ್ಮ ನಾನು. ಮತ್ತು ನಂದು ಕೋಚಿಂಗ್ ಅದು ಹಚ್ಚಾರಂತ, ಅದು ಒಂದು 3 ತಿಂಗಳು ಕೋಚಿಂಗ್ ಐತಿ, ನಾ ಹೋಗ್ಬಿಡ್ತೀನಿ ರೀ. ಆತವಾ ಹೋಗ್ಬರ್ರಿ ಹಂಗಾದ್ರೆ. ಮತ್ತು ನಿಂದು ಓದ್ಕೊಳೋದೈತಿ ಅಂತಿ, ಹೋಗ್ಬರ್ರಿ. ಇನ್ನೊಂದು ಇದನ್ನ ವಿಚಾರ ಇತ್ತು, ಅದಕ್ಕೆ ಮಾತಾಡಿ ಬಿಡ್ತೀನಿ. ಹೆಂಗಾದ್ರೂ ನನ್ನ ಸೊಸಿ ಅದಾಳ, ಈಗ ಹೇಳ್ಬಿಡ್ತೀನಿ. ನಿಮ್ಮ ಅಭಿಪ್ರಾಯ ಹೆಂಗೈತಿ ನನಗೆ ಹೇಳ್ರಿ. ಲಕ್ಷ್ಮಣಗ ನಮ್ಮ ಅಣ್ಣನ ಮಗಳನ್ನ ತಗೋಬೇಕಂತ ಮಾಡೀನಿ. ಆಕಿ ಅದು ಹುಡುಗಿ ಭಾಳ ಕಲ್ತಿಲ್ಲ ಅಂದ್ರೂ PUC ಓದೈತಿ, ಚಂದದ, ಕಣ್ಣಲ್ಲೇ ಮುಗಿಲೆ ನೆಟ್ಟಗೈತಿ. ಅದಕ್ಕೆ ನಮ್ಮ ಲಕ್ಷ್ಮಣಗ ತಗೋಬೇಕಂತ ಮಾಡೀನಿ. ಹ್ಯಾಂಗ ಮಾಡೋನು ಸುಕ್ಕುಬಾಯಿ? Parakka, ನೀ ಏನಂತೀವಿ? ಅತ್ತಿ, ನಾ ಏನ್ ದೊಡ್ಡ ಹಿರಿಯಳ, ನನಗಿದೆಲ್ಲ ಗೊತ್ತಾಗಂಗಿಲ್ರಿ, ನಿಮ್ಮ ವಿಚಾರ. ಆ ಹುಡುಗಿ ನೋಡಿಲ್ಲ ನೋಡುವೈನಿ. ಈಗ ನಾವು ನಾವು ಮಾತಾಡೋದು ಬೇಡ. ಲಕ್ಷ್ಮಣಗ ಹೆಣ್ಣು ತೋರ್ಸುನು, ಅವ ಹ್ಞೂ ಅಂದ ಮ್ಯಾಗ ಮುಂದುವರಿನವ. ಯಾಕಂದ್ರೆ ಈಗ ಕಾಲ್ಮಾನ ಸೂಕ್ಷ್ಮ, ಇವ ಭಾಳ ಸಾಲಿ ಕಲ್ತಾನ. ಮತ್ತು ಆ ಹುಡುಗಿ ನೋಡಿದ್ರೆ PUC ಕಲ್ತತಂತಿ. ಮತ್ತು ಅವ್ರು ಒಬ್ರಿಗೊಬ್ರು ಒಪ್ಕೊಂಡ್ರೆ ಚಂದ. ಈಗ ನಾವು ಒತ್ತಾಯ ಮಾಡಿ ಮಾಡೋಕ್ಕಾಗಂಗಿಲ್ಲ ವೈನಿ. ಹಿಂದಕ್ಕೆ ಕಾಲು ಇರ್ತದ, ಆದ್ರೆ ಈಗಿನ ಕಾಲದಾಗ ಒತ್ತಾಯ ಮಾಡಿ ಲಗ್ನ ಮಾಡಬಾರ್ದು. ಹೌದೌದು. ಹಿಂಗೆ ಮಾಡಿದ್ರೆ ಹೆಂಗಾಗತ್ತೆ? ಲಕ್ಷ್ಮಣ, ನಾನು ಮತ್ತು ಮಲ್ಲಪ್ಪ, ನೀನು ಗಾಡಿ ತಗೊಂಡು ಹೋಗುನು. ಹಂಗ ಸುಮ್ಮನೆ ಹೆಣ್ಣು ನೋಡಕ್ಕಂತಲ್ಲ, ಹಂಗ ಹೋಗಿ ಬಂದ್ಬಿಡುನು. ಆತಾಗ ಮುಂದೆ ಅವರು ಅಲ್ಲಿ ಹುಡುಗಿನ ಅದು ನೋಡಿ ಮತ್ತೆ ಇವ ಹ್ಞೂ ಅನ್ನಂದ್ರ ಮತ್ತೆ ಮುಂದುವರಿಯಾಕ ಬರ್ತೈತಿ. ನೀ ಏನಂತಿ ಸಕುಬಾಯಿ? ಇದು ಅಂಕ್ರು ಒಳ್ಳೆ ಕೆಲಸ ಬಿಡುವ, ಹಂಗ ಮಾಡೋಣ ತಗೋವೈನಿ. ಹುಡುಗಿ ಮಾತ್ರ ಸಾಲೆ ಭಾಳ ಚೆನ್ನಾಗಿದ್ದಾಳ ಆಕಿ. ಅದಕ್ಕೆ ಮುಂದೆ ಓದ್ತೀನಿ ಅಂದ್ರೆ ನಾವ ಓದ್ಸುನಂತ, ಹೌದಿಲ್ಲ? ಕಿಚಡಿ ಅಂತ ತುಪ್ಪ ಕಿಚಡಿಯಾಗ ಆಗತ್ತ. ನಮ್ಮ ಅಣ್ಣ ನನಗೋಸ್ಕರ ಎಷ್ಟೆಲ್ಲ ಮಾಡ್ಯಾನ, ಅದಕ್ಕೆ ಅವನ ಋಣ ತೀರ್ಸಾಕ ಇದೊಂದು ಅವಕಾಶ ಅಂತ ಆಗತ್ತಂತ ನನ್ನ ಅಭಿಪ್ರಾಯ. ವೈನಿ, ಈಗ ನಾವು ಅಮ್ಮಕ್ಕ ಹೋಗಿ ನೋಡಿ ಬರುನು. ಅವ ಲಕ್ಷ್ಮಣನ ಕೇನು, ಹ್ಞೂ ಅಂದ್ರೆ ಮುಂದುವರೇನು, ಇಲ್ಲ ಅಂದ್ರೆ ನೋಡಿಲ್ಲ ಒಂದು ಹೆಣ್ಣುಡುಗೆ ಖರ್ಚು ನಾವು ನೋಡ್ಕೊಂಬಿಡೋಣಂತ. ಲಗ್ನದ ಬಂತು, ಸಾಲಿ ಕಲಿಯೋದು ಬಂತು, ನಾವು ನೋಡ್ಕೊಂಬಿಡೋಣಂತ. ನೀ ಏನಂತೀವ? ಅಯ್ಯ, ನೀ ಅನ್ನೋದು ಬರೋಬ್ಬರಿನೇ ಇತ್ತು ಬರುವ, ಆದ್ರೂ ನಿನ್ನಷ್ಟು ಹೊಳೆಯಂಗಿಲ್ಲ ಬಿಡವ ನನಗೆ. ಹೆಂಗಿದ್ದೇವ, ಎಷ್ಟು ಶಾಣೆ ಆಗಿವ ಸಕ್ಕುಬಾಯಿ ನೀನು. ತಿಳುವಳಿಕೆ ಭಾಳ ಐತಿ ನಿನಗೆ. ಎಲ್ಲ ಜೀವನದ ಕಲಿಸಿದ್ದ ಪಾಠ ವೈನಿ ನನಗೆ. ಈ ಹೊಲಸು ಬೈಕಿ ಘನ ಸುಮಾರವ. ಏನ್ ತಿನ್ಬೇಕು ಅನಸ್ತದ, ಅದನ್ನ ತಿನ್ಲಿಕ್ಕಂದ್ರ ಸಮಾಧಾನ ಆಗಂಗಿಲ್ಲ. ನಾಳೆ ಹೊಡಸ್ಲಿ, ಇವತ್ತು ಪಲಾವ್ ತಿನ್ನು ಹಂಗಾಗ್ಬಿಟ್ಟತಿ. ಮಾಡ್ಕೊಂಡಿನಿ. ಇನ್ನೇನಂತತೇನ ಈಗ ನಮ್ಮ ಅತ್ತಿ.
ಏನವ ಹನುಮಂತಿ, ಏನ ಮಾಡಾಕತ್ತಿಯಲ್ಲ, ಗಮ್ ಅಂತ ವಾಸನೆ ಬರಾಕತ್ತತಿ.
ಏಯ್ಯ, ಪಲಾವ್ ಮಾಡ್ಕೊಂಡ್ ತಿನ್ನು ಹಂಗಾಗೈತಿ ಅಂತೇಳಿ ಮಾಡ್ಕೊಂಡಿನಿ ಮಾವ. ಇನ್ನ ಅತ್ತಿ ಬರ್ತಾಳ ಏನಂತಾಳಯಪ್ಪ, ನಮ್ಗ ಅದ ಒಂದ ಸಂಕಟ. ಬಂದ್ ನೋಡಿಯಪ್ಪ, ಸಾವಿಲ್ಲ ನಮ್ಮ ಅತ್ತಿಗೆ. ಆ ಸಿಯಾಡಿ ನಾಯಿ ಇದ್ದಂಗದ, ವಾಸನೆ ಹಚ್ಕೊಂತ ಬೆನ್ ಹತ್ತಿಲ್ ನೋಡು, ಬೆನ್ ಹತ್ಕೊಂತ ಬಂದ್ಬಿಟ್ಲು ನೋಡು, ಬರೀ ವಾಸನೆನ ಬಂದ್ಲು. ಅಯ್ಯೋ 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 ಅಯ್ಯೋ, ಏನ್ಲೇ ಇದು? ಯಾರ್ದಾರ ಮನಿ ಮುರಿಯಕ್ ನೀನು? ಏನಾತೈತಿ? ಮನಿ ಮುರಿ ಅಂತದ ಏನ್ ಮಾಡಿದೆ? ಏನ ಮಾಡ್ಕೊಂಡ್ ತಿನ್ನಾಕತ್ತಿಯಲ್ಲ? ಏನಿದು ಮಸಾಲಿ ಪಸಾಲಿ ಹಾಕಿ ಏನ ಮಾಡ್ಕೊಳಕತ್ತಿಯಲ್ಲ? ನನ್ನ ಮನಿ ಮುರಿದಿಡ್ತಿ ತಗೋ. ನಿನ್ನ ಬಾಯ್ಕಿ ಮುಗಿರೊಳಗ ನನ್ನ ಮನಿ ಗುಡಿ ಗುಂಡ್ರಾಂತರಾಗಿ ಹೋಗುತ್ತೆ. ನನಗ ಪಲಾವ್ ತಿನ್ನೋಂಗಾಗಿತ್ತು, ಅದಕ್ಕ ಮಾಡಿದ್ನಿ ಅತ್ತಿ. ಬಾ, ನಿನಗ ಟಾಕ್ ಕೊಡ್ತೀನಿ, ತಿನ್ ಬಾ. ಅಯ್ಯೋ ಅಯ್ಯೋ ಅಯ್ಯೋ, ಪಲಾವಿಗೆ ಗಜ್ರಿ ಪಜ್ರಿ ಬೀನ್ಸು ಗೀನ್ಸು ಹಾಕಿ ಹೂವ ಏನದು ಅವೇನು ಉಳ್ಳಾಗಡ್ಡಿ ಉಳಿಸೋ ಏನಿಲ್ಲ. ಅಯ್ಯೋ ಒಲ್ಲೆ ಯವ್ವ, ಇಟ್ಟಕೊಂಡ ಹಾಕಿ ಪಲಾವ್ ಮಾಡಿಯ, ಯಾರ ಮನಿ ಮುರಿಬೇಕಂತ ಮಾಡಿಯಲ್ಲೇ ಹಣಿಮಿ ನೀನು? ಮತ್ ಪಲಾವ್ ಅಂದ್ರೆ ಹೆಂಗ್ ಮಾಡ್ತಾರ? ಒಟ್ಟು ಕಾಯಿಪಲ್ಲೆನ ಹಾಕಿ ಮಾಡಿದಾಗ ಪಲಾವ್ ಆಕತಿಲ್ಲ ಅಂದ್ರೆ ರುಚಿ ಬರ್ತತನ ಎತ್ತಿ? ತಿನ್ನುವಂಗಾಗಿತ್ತು ಬಿಡ ಯವ್ವ, ಎತ್ತಿ ಮಾಡೀನಿ, ನಿನಗಟ್ ಮಾಡೀನಿ, ನೀನಟ್ ತಿನ್ನು ನಾನಟ್ ತಿಂತೀನಿ. ನಿಮ್ಮ ಬೈಕ್ ಎಂತದೋ ಎಂತ ಬಸರ ನಿಮ್ದು. ನಮ್ಗಿಂತದೆಲ್ಲ ತಿನ್ಬೇಕು ಪನ್ಬೇಕು ಅನಿಸ್ಲಿಲ್ಲವ?
ನಿಮ್ಮ ಅತ್ತಿ ನೋಡಿಲ್ಲ ಹನುಮಂತಿ, ಆಕಿಗೆ ಏನಾರು ತಿನ್ಬೇಕು ಅನಸ್ತಿಲ್ಲ, ಮಂದಿ ಮನಿಗೆ ಹೋಗಿ ಅಡ್ಡಾಡಿ ಇಸ್ಕೊಂಬಂದು ತಿಂದಾಳ ಆಕಿ, ಮನ್ಯಾಗ ಮಾಡ್ಕೊಂಡ್ ತಿಂದಿಲ್ಲ ಆಕಿ. ಈಗ ನಿನಗೂ ಅದನ್ನ ಹೇಳ್ತಾಳ ಆಕಿ ನಿಮ್ಮ ಅತ್ತಿ, ಗೊತ್ತನ?
ನಿಮ್ಮವ್ರ ಮನ್ಯಾಗ ಅಲ್ಲೇ ಬಸರ ಬೈಕ್ ತಿರ್ಸ್ಕೋಬೇಕಿಲ್ಲ, ಇಲ್ಲೆಲ್ಲ ಮಾಡಿದ್ರೆ ಇದು ನನ್ನ ಮಗಗ್ ಬುದ್ಧಿಲ್ಲ. ಆಕಿ ಎಂತ ಚಂದ ಕರ್ಕೊಂಡು ಹೋಗ್ತೀನಿ ಅಂದ್ಲ ಬೀಗ್ತಿ, ಇವ ಬ್ಯಾಡ ಅಂದ. ನೋಡಿ ಅತ್ತಿ, ನಿನ್ನ ಮಗನ ಹೇಳೇನ, ನಿನಗೆ ಏನ್ ತಿನ್ಬೇಕು ಅನಸ್ತತಿ ಅದನ್ನ ತಿನ್ನು, ನಾ ತಂದು ಕೊಡ್ತೀನಿ ಅಂತ ಹೇಳಣ. ನಾ ತಿನ್ನಾಕತ್ತೀನಿ ನೋಡು, ಸುಮ್ಮನೆ ವಟ ವಟ ಅನ್ನಕ್ ಹೋಗ್ಬೇಡ ನೀನು. ನಿನ್ಗೆ ಹಾಕೊಡ್ತೀನಿ, ನೀನು ತಿನ್ನು, ನಾನು ತಿಂತೀನಿ. ಒಟ್ಟು ಹಿಂಗ್ ಕಮ್ ಕಮ್ ಅಂತ ತಿನ್ಕೊಂತ ಕುಂತ್ರ ಮನ್ಯಾಗ ಬಜಿ ಪಜಿ ಪುರೇ ಪಡ್ಡು ಜೋರ್ ನಡೆದ ನಿನ್ನು. ಹಿಂಗತಿ ಆದ್ರ ಕತಿ ಹಂಗ. ಇದ್ರ ಚಂದ ಮಾಡಿ ಚಿಕ್ಕಿ ಇಡ್ಲಿ, ಇದು ಅಂತೂ ತನ್ನ ತಿನ್ನಕ್ಕೂ ಬಿಡಂಗಿಲ್ಲ ಯವ್ವ. ಇನ್ ಇದು ಹೊಟ್ಟೆ ಹತ್ತಂಗಿಲ್ಲ ತಗೋ ನನಗ. ಯವ್ವ ಏನ್ ಮಾಡ್ಯವ ಮಾವ, ಮಾಡಯಪ್ಪ.
ಗುಳುಂ.
ಓ ಅಯ್ಯ, ಪಲಾವ್ ಮಾಡಿಯೇನ? ತಿನ್ನೋಂಗಾಗಿತ್ತಂತ ಮಾಡಿಯಾ? ಚಲೋ ಆತ್ ತಗೋ. ಲೇ, ಇದ್ರಾಗ ಅದು ಇದನ್ನ ಏನು ಸೌತಿಕಾಯಿ ಅದಾವನ, ಸೌತಿಕಾಯಿ, ಗಜ್ರಿ, ಟಮಾಟಿನು ಹೆಚ್ಚಾಕಿ ಮೊಸರು ಹಾಕಿ ಅದೇನೋ ಏನೋ ಮಾಡ್ತಾವ, ಅದಕ್ಕೇನೋ ಅಂತಾರ ಮೊಸರು ಬಜ್ಜಿ ಅಂತ. ಚಲೋ ಆಕತ್ಲಿ, ಅದನ್ನ ಮಾಡ್ಕೊಡ್ತೀನಿ ಕುಂದ್ರು. ಅದನ್ನ ಪಲಾವ್ನ ಹಚ್ಕೊಂಡ್ ತಿನ್ನಾಕತ್ತಿ. ನೋಡಿಲೇ, ಹೊಟ್ಲಿದ್ದಾಗ ಏನೇನ್ ತಿನ್ಬೇಕು ಅನಸ್ತತಿ ಅದನ್ನೆಲ್ಲ ತಿಂದು ಬಿಡ್ಬೇಕು. ನಿನಗೇನಾರ ಬೇಕಾತಂದ್ರೆ ಹೇಳು, ನಾನು ಮಾಡ್ಕೊಡ್ತೀನಿ ಅಂತ. ಎತ್ತಿ.